ಎಸ್‌ಸಿ ಒಳ ಮೀಸಲಾತಿ ಸರ್ವೆಗೆ ಸಚಿವರಿಂದಲೇ ಈಗ ಆಕ್ಷೇಪ ಎದುರಾಗ್ತಾ ಇದೆ. ಅಧಿಕಾರಿಗಳು ಸಿಬ್ಬಂದಿಯ ಕಾರ್ಯವೈಖರಿಗೆ ಈಗ ಸಚಿವರೇ ಗರಂ ಆಗಿದ್ದಾರೆ. ಜನರಿಂದ ಮಾಹಿತಿಯನ್ನು ಪಡೆಯದೆ ಸರ್ವೆ ಸಿಬ್ಬಂದಿ ನಿರ್ಲಕ್ಷ್ಯ ಮಾಡಿದ್ದಾರೆ. ಮನೆಗಳಿಗೆ ಸ್ಟಿಕ್ಕರ್ ಅಂಟಿಸಿ ಬರ್ತಾ ಇದ್ದಾರೆ ಸರ್ವೆ ಸಿಬ್ಬಂದಿಗಳು ಅಂತ ಕಾಂಗ್ರೆಸ್ ಪಕ್ಷದ ಸಚಿವರೇ ಆಕ್ಷೇಪ ವ್ಯಕ್ತಪಡಿಸ್ತಾ ಇದ್ದಾರೆ. ಮನೆಗಳಿಗೆ ಹೋಗಿ ಸ್ಟಿಕ್ಕರ್ ಅಂಟಿಸಿ ಸರ್ವೆ ಸಿಬ್ಬಂದಿಗಳು ಬರ್ತಾ ಇದ್ದಾರೆ. ಅಂದ್ರೆ ಸರ್ವೆ ಮಾಡ್ತಾ ಇಲ್ಲ, ಮನೇಲಿ ಎಷ್ಟು ಜನ ಇದ್ದಾರೆ ಅಂತ ಲೆಕ್ಕ ಹಾಕ್ತಾ ಇಲ್ಲ, ವೈಜ್ಞಾನಿಕವಾಗಿ ಸಮೀಕ್ಷೆ ಆಗ್ತಾ ಇಲ್ಲ ಅಂತ ಬೇಸರ ವ್ಯಕ್ತ ಮಾಡಿಸ್ತಾ ಇದ್ದಾರೆ. ಎಸ್‌ಸಿ ಒಳ ಮೀಸಲಾತಿ ಸರ್ವೆಗೆ ಈಗ ಸಚಿವರೇ, ಕಾಂಗ್ರೆಸ್ ಪಕ್ಷದ ಸಚಿವರೇ ಆಕ್ಷೇಪ ವ್ಯಕ್ತಪಡಿಸ್ತಾ ಇದ್ದಾರೆ. ಅಧಿಕಾರಿಗಳು ಮತ್ತು ಸಿಬ್ಬಂದಿಯ ಕಾರ್ಯವೈಖರಿಗೆ ಈಗ ಸಚಿವರು ಗರಂ ಆಗಿದ್ದಾರೆ. ಜನರಿಂದ ಮಾಹಿತಿ ಪಡಿತಾ ಇಲ್ಲ. ಈಗ ಒಂದು ಮನೆಗೆ ಹೋದ್ರೆ ಎಷ್ಟು ಜನ ಇದ್ದಾರೆ ಅನ್ನುವಂತಹ ಲೆಕ್ಕನೇ ಇಲ್ಲ ಇವರ ಹತ್ರ. ದತ್ತಾಂಶನ ಕಲೆಕ್ಟ್ ಮಾಡ್ತಾ ಇಲ್ಲ, ಸುಮ್ಮನೆ ಹೋಗಿ ಸ್ಟಿಕ್ಕರ್ ಅಂಟಿಸಿ ಬರ್ತಾ ಇದ್ದಾರೆ. ನೋಡಿ, ನೂರಾರು ಕೋಟಿ ಖರ್ಚು ಮಾಡಿ ಸಮೀಕ್ಷೆ ಮಾಡ್ತೀವಿ ಅಂತ ಸರ್ಕಾರ ಮುಂದಾಗ್ತಾ ಇದೆ. ಈ ದುಡ್ಡು ಯಾರ್ದು ಸ್ವಾಮಿ? ಜನರ ತೆರಿಗೆ ದುಡ್ಡು. ಜನ ಕಷ್ಟಪಟ್ಟು ಬೇವರು ಸುರಿಸಿ ಸಂಪಾದನೆ ಮಾಡಿದಂತಹ ದುಡ್ಡನ್ನ ನೀವು ತೆರಿಗೆ ರೂಪದಲ್ಲಿ ಸಂಗ್ರಹ ಮಾಡ್ತೀರಾ ಸರ್ಕಾರದವರು. ಆ ದುಡ್ಡನ್ನ ಇವತ್ತು ನೀವು ದುರುಪಯೋಗ ಮಾಡ್ತಾ ಇದ್ದೀರಾ, ಪೋಲು ಮಾಡ್ತಾ ಇದ್ದೀರಾ. ಹಾಗಾಗಿನೇ ಇವತ್ತು ನೋಡಿ, ಒಂದಾದ ಮೇಲೆ ಒಂದು ಒಂದಾದ ಮೇಲೆ ಒಂದು ಕಾಂಗ್ರೆಸ್ ಪಕ್ಷದಲ್ಲೇ ಎಡವಟ್ಟುಗಳಾಗ್ತಾನೆ ಇದ್ದಾವೆ. ಒಂದು ಕಡೆ ಹಗರಣಗಳಾದ್ರೆ ಮತ್ತೊಂದು ಕಡೆ ಅಭಿವೃದ್ಧಿ ಇಲ್ಲ. ಇನ್ನು ಮೀಸಲಾತಿ ವಿಚಾರದಲ್ಲೂ ನೀವು ಸಾಕಷ್ಟು ಬೇಜವಾಬ್ದಾರಿ ಮಾಡ್ತಾ ಇದ್ದೀರಾ. ಸಚಿವ ಸಂಪುಟ ಸಭೆಯಲ್ಲೇ ಸಚಿವರು ಅಸಮಾಧಾನಗಳನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ನೋಡಿ, K H Muniyappa, H C Mahadevappa, R B Timmapur ಬೇಜವಾಬ್ದಾರಿ ಸರ್ವೆ ವಿರುದ್ಧ ಈಗ ಸಚಿವರು ಕೆಂಡಾಮಂಡಲರಾಗಿದ್ದಾರೆ. ಸಚಿವರ ಸಮಾಧಾನ ಪಡಿಸಲಿ ಸಿದ್ದರಾಮಯ್ಯ ಈಗ ಸರ್ಕಸ್ ಮಾಡ್ತಾ ಇದ್ದಾರೆ. ಸೊ ಅವ್ರನ್ನ ಹೆಂಗ್ ಸಮಾಧಾನ ಮಾಡಬೇಕು ಅಂತ. ನೀವು ಸಮಾಧಾನ ಮಾಡಿದ್ರೆ ಆಗಲ್ಲ. ಜನ ಇವತ್ತು ಪಾಪ ಮೀಸಲಾತಿಗೋಸ್ಕರ ಕಾಯ್ತಾ ಇದ್ದಾರೆ. ನಮಗೇನೋ ಒಂದು ಸರ್ಕಾರದಿಂದ ಮೀಸಲಾತಿ ಸಿಗುತ್ತೆ ಅಂತ ಜನ ಕಾಯ್ತಾ ಇದ್ದಾರೆ. ಅದು ನಿಜವಾದಂತಹ ಸಮಾಧಾನ. ನೀವು ಸಚಿವರನ್ನ ಸಮಾಧಾನ ಮಾಡೋದಲ್ಲ ಸಿದ್ದರಾಮಯ್ಯನವರು. ನೂರಾರು ಕೋಟಿ ಖರ್ಚು ಮಾಡಿದ್ದೀರಾ ನೀವು. ನೂರಾರು ಕೋಟಿ ಖರ್ಚು ಮಾಡಿಬಿಟ್ಟು ಇಲ್ಲಿ ಸರ್ವೆ ಮಾಡಲಿಕ್ಕೆ ಸಿಬ್ಬಂದಿಗಳನ್ನ ನೇಮಕ ಮಾಡಿದ್ದೀರಾ. ನಿನ್ನೆ ನೋಡಿದ್ರೆ ಬೆಂಗಳೂರಿನಲ್ಲಿ ದೌರ್ಜನ್ಯ, ಸುಮ್ಮನೆ ಹೋಗಿ ಸ್ಟಿಕ್ಕರ್ ಅಂಟಿಸಿ ಬಂದಿದ್ದಾರೆ. ಇಲ್ಲಿ ಪೌರಕಾರ್ಮಿಕ ಸಿಬ್ಬಂದಿಯೊಬ್ಬರು ಅಲ್ಲಿ ಆವಾಜ್ ಹಾಕೋದಲ್ದೇ ಅವರಿಗೆ ಕೈ ಮಾಡಿದ್ದಾರೆ, ದೌರ್ಜನ್ಯ ಮಾಡಿದ್ದಾರೆ. ಆ ದೃಶ್ಯಾವಳಿ ಕೂಡ ಗಮನಿಸ್ತಾ ಇದ್ದೀರಾ ನೋಡಿ ಒಂದು ಭಾಗದಲ್ಲಿ. ಈ ಥರ ನೀವು ಈ ಬೂಟಾಟಿಕೆಯನ್ನು ಸುಮ್ಮನೆ ಜನರ ಕಣ್ಣಿಗೆ ಮಣ್ಣೆರಚುವ ಕೆಲಸಕ್ಕೆ ಮುಂದಾಗಬಾರ್ದು. ಸರ್ವೆ ಮಾಡಿದರೆ ಕರೆಕ್ಟಲ್ಲಿ ಮಾಡಬೇಕು, ಇಲ್ಲಾಂದರೆ ಬಿಟ್ಟಾಕ್ಬೇಕು ಅದನ್ನು ಸುಮ್ಮನೆ. ನೋಡಿ, ಈಗ ಸಚಿವರುಗಳು K H Muniyappa, Mahadevappa, R B Timmapur ಇವರೆಲ್ಲ ಕಾಂಗ್ರೆಸ್ ಪಕ್ಷದ ಸಚಿವರು ಸ್ವಾಮಿ. ಇವರೇ ಆಕ್ಷೇಪ ವ್ಯಕ್ತಪಡಿಸ್ತಾ ಇದ್ದಾರೆ. ಸಿದ್ದರಾಮಯ್ಯನವರು ಈ ಸಚಿವರನ್ನ ಸಮಾಧಾನ ಪಡಿಸೋದಲ್ಲ, ನೊಂದಂತಹ ಎಸ್ ಸಿ ಸಮುದಾಯದವರಿಗೆ ಮೀಸಲಾತಿ ಕೊಡ್ತೀವಿ ಅಂತ ಹೊರಟಿದ್ದೀರಲ್ಲ, ಅವರನ್ನ ನೀವು ಸಮಾಧಾನ ಮಾಡಬೇಕು. ಎಸ್ ಸಿ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನಮ್ಮ ಪ್ರತಿನಿಧಿ ಅಭಿಷೇಕ್ ಕೊಡ್ತಾ ಹೋಗ್ತಾರೆ. ಅಭಿಷೇಕ್, ಕಾಂಗ್ರೆಸ್ ಪಕ್ಷದಲ್ಲಿ ಒಂದಲ್ಲ ಒಂದು ಎಡವಟ್ಟುಗಳು ಆಗ್ತಾ ಇದಾವೆ. ಒಂದು ಕಡೆ ಹಗರಣ, ಮತ್ತೊಂದು ಕಡೆ ಅಭಿವೃದ್ಧಿ ಆಗ್ತಾ ಇಲ್ಲ. ಎಸ್ ಸಿ ಸಮುದಾಯದವರಿಗೆ ಮೀಸಲಾತಿ ಕೊಡ್ತೀವಿ ಅಂತ ಘಂಟಘೋಷವಾಗಿ ಹೇಳಿದ್ರು. ನೂರಾರು ಕೋಟಿ ಖರ್ಚು ಮಾಡಿಕೊಂಡು ಈಗ ಬೇಕಾಬಿಟ್ಟಿ ಸ್ಟಿಕ್ಕರ್ ಅಂಟಿಸಿ ಬರ್ತಾ ಇದ್ದಾರೆ. ಸಚಿವರೇ ಗರಂ ಆಗಿದ್ದಾರೆ. ಏನಿದೆ ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅಭಿಷೇಕ್?
ಸಚಿನ್, ಖಂಡಿತ ಕಾಂಗ್ರೆಸ್ ಪಕ್ಷದಲ್ಲಿ ದಿನಕ್ಕೊಂದು ಬೆಳವಣಿಗೆ ಆಗ್ತಿದೆ. ಅದ್ರಲ್ಲೂ ಕೂಡ ಒಂದು ಕಡೆ ಅಸಮಾಧಾನದ ಭುಗಿಲೆ ಒಂದ್ ಕಡೆ ಆದ್ರೆ ಇನ್ನೊಂದ್ ಕಡೆ ಏನು ಎಸ್ ಸಿ ಸಮುದಾಯಕ್ಕೆ ಒಳ ಮೀಸಲಾತಿಯನ್ನ ಕಲ್ಪಿಸಿಕೊಡ್ತೇವೆ ಅಂತ ಏನು ರಾಜ್ಯ ಸರ್ಕಾರ ಪ್ರಕಟಣೆ ಮಾಡಿತ್ತು. ಆ ಒಂದು ಪ್ರಕಟಣೆಗೆ ಇದೀಗ ತದ್ವಿರುದ್ಧವಾಗಿ ಒಳ ಮೀಸಲಾತಿಗೆ ಸಂಬಂಧಪಟ್ಟಂತೆ ಏನು ಸಮೀಕ್ಷೆಗಳು ನಡೀತಿವೆ. ಅದ್ರಲ್ಲೂ ಕೂಡ ಪ್ರಮುಖವಾಗಿ ಬೆಂಗಳೂರು ನಗರದಲ್ಲಿ ಏನು ಮಾಡಲಾಗಿದೆ ಎನ್ನಲಾಗ್ತಿದ್ದಂತ ಏನು ಸಮೀಕ್ಷೆ ಬಹಳ ಅವೈಜ್ಞಾನಿಕವಾಗಿ ಬಹಳ ಒಂದು ಶಿಸ್ತುಬದ್ಧ ಇಲ್ಲದೆ ಈ ಒಂದು ಸಮೀಕ್ಷೆ ಮಾಡಲಾಗ್ತಿದೆ ಅಂತ ಕೆಲವೊಂದು ಗಂಭೀರ ಆರೋಪ ಕೇಳಿ ಬರ್ತಿದೆ. ಅದ್ರಲ್ಲೂ ಕೂಡ ಸಿಬ್ಬಂದಿಗಳು ಏನು ಮನೆ ಮನೆಗೆ ತೆರಳಿ ಏನು ಆ ಮನೆಯ ಸದಸ್ಯರ ಒಂದು ಲೆಕ್ಕಾಚಾರ ಹಾಕುವ ಬದಲು ಅಲ್ಲಿ ಏನು ಮನೆಗಳಿಗೆ ಖಾಲಿ ಇರುವಂತ ಮನೆಗಳಿಗೆ ಹೋಗಿ ಸ್ಟಿಕ್ಕರ್ನ ಅಂಟಿಸ್ಕೊಂಡು ಬರ್ತಿರುವಂತ ಒಂದು ಪ್ರಸಂಗಗಳು ಬೆಳಕಿಗೆ ಬರ್ತಿದೆ. ಈ ಎಲ್ಲ ಏನು ಈ ಎಲ್ಲಾ ಒಂದು ಘಟನೆಗಳು, ಎಲ್ಲ ಒಂದು ಆ ಸಮೀಕ್ಷೆಗಳು ಬಹಿರಂಗಗೊಂಡಾಗ ಎಲ್ಲೊಂದ್ ಕಡೆ ಸರ್ಕಾರಕ್ಕೆ ಕೂಡ ಬಹಳ ಮುಜುಗರ ಆಗ್ತಿದೆ. ಸ್ವಯ ಸ್ವಯಂವಾಗಿ ಏನು ಮೂವರು ಪ್ರಮುಖ ಸಚಿವರಾಗಿರ್ತಕ್ಕಂಥ ಎಚ್ ಸಿ ಮಹದೇವಪ್ಪ ಅವರು, ಕೆ ಎಚ್ ಮುನಿಯಪ್ಪ ಅವರು ಮತ್ತು ಆರ್ ಬಿ ತಿಮ್ಮಾಪುರ್ ಅವರು ಈ ಒಂದು ಸಮೀಕ್ಷೆ ವಿರುದ್ಧ ಬಹಳ ಅಸಮಾಧಾನಗೊಂಡಿದ್ದಾರೆ. ಮೊನ್ನೆ ನಡೆದಂತ ಏನು ಚಿಕ್ಕಬಳ್ಳಾಪುರದಲ್ಲಿ ಪ್ರಮುಖವಾಗಿ ನಂದಿಧಾಮದಲ್ಲಿ ನಡೆದಿರ್ತಕ್ಕಂಥ ಏನು ಸಚಿವ ಸಂಪುಟ ವೇಳೆ ಕೂಡ ಈ ಒಂದು ಸಮೀಕ್ಷೆ ಬಹಳ ವೈಜ್ಞಾನಿಕವಾಗಿ ನಡೀತಿಲ್ಲ, ಅದೇ ಪದೇ ಪದೇ ಅವೈಜ್ಞಾನಿಕ ಮಾದರಿಯಲ್ಲಿ ಈ ಒಂದು ಸಮೀಕ್ಷೆ ಕೂಡ ಹೋಗ್ತಿದೆ. ಹೀಗೆ ಆದ್ರೆ ಸಮುದಾಯಕ್ಕೆ ಬಹಳ ಅನ್ಯಾಯ ಆಗುತ್ತೆ ಅಂತ ತಮ್ಮ ಒಂದು ಬೇಸರವನ್ನು ಕೂಡ ವ್ಯಕ್ತಪಡಿಸಿದ್ರು. ಈಗ ಮತ್ತೆ ಅದೇ ದಾರಿಯಲ್ಲಿ ಸಮೀಕ್ಷೆ ಹಳ್ಳ ದಾರಿಗೆ ಇಡ್ತಿರುವಂತದ್ದು ಸಹಜವಾಗಿ ಈ ಒಂದು ಸಚಿವರಿಗೆ ಎಲ್ಲೊಂದ್ ಕಡೆ ಇರುಸು ಮುರುಸು ಆಗ್ತಿದೆ. ಸರ್ಕಾರಕ್ಕೆ ಎಷ್ಟೇ ಬಾರಿ ಮನವಿ ಮಾಡಿದ್ರು ಕೂಡ ಈ ಒಂದು ಸಮೀಕ್ಷೆ ಬಹಳ ವೈಜ್ಞಾನಿಕವಾಗಿ ನಡೀಬೇಕಾಗಿತ್ತು, ಸಮುದಾಯಕ್ಕೆ ನ್ಯಾಯ ಕೋರಿಸುವಂತ ನಿಟ್ಟಿನಲ್ಲಿ ಸಮೀಕ್ಷೆ ಮಾಡ್ಬೇಕಾಗಿತ್ತು. ಆದ್ರೆ ಸಿಬ್ಬಂದಿಗಳ ಬೇಜವಾಬ್ದಾರಿತನೋ ಅಥವಾ ಅಧಿಕಾರಿಗಳ ಒಂದು ನಿರ್ಲಕ್ಷ್ಯತನವೋ ಈ ಒಂದು ಸಮೀಕ್ಷೆ ಮತ್ತೆ ಹಳ್ಳ ಹಿಡಿಯುವಂತ ಎಲ್ಲ ಸಾಧ್ಯತೆಗಳಿರೋದ್ರಿಂದ ಈ ಒಂದು ಸಚಿವರು ಸಿಎಂ ಸಿದ್ದರಾಮಯ್ಯ ಸಿದ್ದರಾಮಯ್ಯ ಮುಂದೆ ಒಂದಷ್ಟು ಪ್ರಸ್ತಾಪ ಮಾಡಿದ್ದಾರೆ. ಆಗ ಸಿದ್ದರಾಮಯ್ಯ ಕೂಡ ಒಂದಷ್ಟು ಭರವಸೆ ಕೊಡುವಂತದ್ದು ಕೆಲಸ ಮಾಡಿದ್ರು. ಸಾಧ್ಯವಾದ್ರೆ ಸಮೀಕ್ಷೆ ಏನು ಮಧ್ಯದಲ್ಲಿ ಏನು ವರದಿ ಕೊಟ್ಟಿದ್ರು ಅದನ್ನ ಮತ್ತೆ ಮರು ಸಮೀಕ್ಷೆ ಇದ್ ಮಾಡೋಣ ಅಂತ ಒಂದು ಭರವಸೆ ಕೊಟ್ಟಿದ್ರು. ಆದ್ರೆ ಈಗ ಸದ್ಯಕ್ಕೆ ಈ ಮೂವರು ಸಚಿವರು ಬೇಸರಗೊಂಡಿದ್ದಾರೆ ಈ ಒಂದು ಸಮೀಕ್ಷೆಯಿಂದ. ಮುಂದೆ ಇದು ಯಾವ ರೀತಿಯ ಒಂದು ಸ್ವರೂಪ ಪಡ್ಕೊಳ್ಳುತ್ತೆ ಅನ್ನೋದು ಕೂಡ ಸದ್ಯಕ್ಕೆ ಕಾದ್ ನೋಡ್ಬೇಕಾಗುತ್ತೆ ಸಚಿನ್.
ಧನ್ಯವಾದ ಅಭಿಷೇಕ್ ತಮ್ಮೆಲ್ಲ ಡೀಟೇಲ್ಸ್ಗೋಸ್ಕರ. ಒಟ್ಟಿನಲ್ಲಿ ಕಾಂಗ್ರೆಸ್ ಸರ್ಕಾರ ಈಗ ಈ ಎಸ್ ಸಿ ಮೀಸಲಾತಿ ಕೊಡ್ತೀವಿ ಅಂತ ಹೊರಟಿದೆ. ಆದರೆ ಇದರಲ್ಲಿ ಸಾಕಷ್ಟು ತೊಡಕುಗಳಿದ್ದಾವೆ. ಸಮೀಕ್ಷೆಗಳನ್ನು ನೀವು ನೆಟ್ಟಿಗೆ ಮಾಡ್ತಾ ಇಲ್ಲ, ಸುಮ್ಮ ಸುಮ್ಮನೆ ಹೋಗಿ ಮನೆಗೆ ಹೋಗಿ ಸ್ಟಿಕ್ಕರ್ ಅಂಟಿಸಿ ಬರ್ತಾ ಇದ್ದೀರಾ. ಅನೇಕ ಮನೆ ಮಾಲೀಕರು ಈಗ ಆರೋಪ ಮಾಡ್ತಾ ಇರುವಂಥದ್ದು. ಮತ್ತೊಂದು ಕಡೆ ನಿನ್ನೆ ಸಿ ಸಿ ಟಿ ವಿಯಲ್ಲಿ ಕೂಡ ಕ್ಯಾಪ್ಚರ್ ಆಗಿದೆ, ಆ ಬೆಂಗಳೂರಿನ ಒಬ್ಬರು ನಿವಾಸಿಗಳಿಗೆ ಈಗ ಸಮಸ್ಯೆ ಆಗಿದೆ, ಅವ್ರ ಮೇಲೆ ದೌರ್ಜನ್ಯ ಮಾಡಿದ್ದಾರೆ ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇದೆ.